ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಾರಿ? ಆರಾಮದಾರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ ಲಾಗ್ ಶುರು ಮಾಡತ್ತೇನೆ ರೀ. ಇವತ್ತಿನ ಲಾಗ, ಇವತ್ತಿನ ರೊಟೀನ ಹೆಂಗಿರ್ತದೆ ಅಂತ ನೋಡೋಣ ಬರ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇದು ಶಾಂಡ್ಗಿ ಮಾಡೋಕೆ ಅಕ್ಕಿ ನೆನೆ ಇಟ್ಟೆ ನೋಡ್ರಿ ನಾನು. ಒಂದು 4ರಿಂದ 5 ದಿವ್ಸ ನೆನೆ ಇಟ್ಟೇನಿ ರೀ ಅವನ್ನ. ಒಂದು ದಿವಸ ತೊಳಿಬೇಕು ರೀ. ತೊಳೆದ ನಾಳೆ ಮುಂಜಾನೆ ಮಾಡೋದೈತೆ ಅಂದ್ರೆ ಇವತ್ತು ಸಂಜೆನಾಗ ಮಿಕ್ಸಿಗೆ ಹಾಕೋದು ರೀ. ಮಿಕ್ಸಿಗೆ ಹಾಕಿ ಇಟ್ಬಿಡುದ್ರ ಒಂದು ಬಾಯಿ ಮುಚ್ಚಿ. ಮರುದಿವ್ಸ ಅನ್ನೋದು ಮ್ಯಾಗ ತಿಳಿ ನೀರು ಬಂದಿರ್ತಾವೆ ರೀ. ಅವ್ನು ನೀರು ಚೆಲ್ಲಿ ಮತ್ತು ಬೇರೆ ನೀರು ಹಾಕ್ಕೊಂಡು ತಿರುಗಾಡೋದ್ರಿ ಅದು ಹಿಟ್ಟು. ಇಲ್ಲಾಂದ್ರೆ ಮ್ಯಾಗಿನ ಹಿಟ್ಟು 4-5 ದಿವ್ಸ ನೆನೆ ಇಟ್ಟಿರ್ತಲ್ಲ ರೀ, ಹಿಂಗಾಗಿ ಒಂದು ಸ್ವಲ್ಪ ವಾಸಾಗಿರ್ತಾವ ಅವ. ಹಿಂಗಾಗಿ ಮ್ಯಾಗಿನ ನೀರು ಚೆಲ್ರೆ ಹೊಲಸು ಹೋಕತ್ರಿ ಅದು. ಇಲ್ಲಿ ಹಿಂಗೈತೆ ನೋಡ್ರಿ. ಇದು ನಾ ಮರುದಿವ್ಸದ್ರಿ ಇದು. ಮರುದಿವ್ಸ ಇದು ಹಿಟ್ಟು ಹಡ್ಬೇಕು ಅನ್ನೋ ಟೈಮ್ದಾಗ ಹಿಂಗೆ ಮತ್ತೆ ನೀರು ಹಾಕೊಂಡು ಹಿಂಗೆಲ್ಲ ತಿರುಗಾಡ್ಕೋಬೇಕು ನೋಡ್ರಿ. ಒಳಗೆ ಗಂಟದು ಉಳಿಬಾರ್ದು ರೀ, ಹಂಗೆ ಎಲ್ಲ ತಿರುಗ್ಬೇಕು ರೀ ಅವನ್ನ. ಆಮ್ಯಾಗ ಇಲ್ಲಿ ಹಿಟ್ಟು ರೆಡಿ ಮಾಡಕ್ಕೆ ಇಟ್ಟೇನ್ರಿ ನಾವು.
ಏನು ಹಾಕಿರತ್ತ?
ನೀರು ಇಟ್ಟೇನ್ರಿ. ನೀರು ಫುಲ್ ಬರ್ಬೇಕು, ಕುದಿಯಾತಿರ್ಬೇಕು ನೀರು. ಏನ ನೀರು ಕುದಿ ಬಂದ ಮ್ಯಾಗ ನೀರಾಗ ಹಿಟ್ಟು ಸುರಿದು ಅಂದ್ರೆ ರೀ, ಪೂರಾ ಹಿಟ್ಟು ಗಟ್ಟಿ ಹೋಗಿ ತಿರುಗಾಡ್ದ ಬಿಡುವಂಗಿಲ್ಲ ರೀ ಅದನ್ನ. ಅಷ್ಟು ಅಂದಾಗ ಹಿಟ್ಟು ಚಲೋ ಆಕತ್ರಿ ಅದು.
ಯಾವಾಗ ಮಾಡತ್ತಾರ
ಆಮೇಲೆ ಇಲ್ಲಿ ದೇವ್ರ ಪೂಜೆ ಅದು ಮುಗಿಸ್ಕೊಂಡು ಸಂಡ್ಗೆ ಹಾಕ್ಬೇಕಂತಂದು ಮ್ಯಾಗಿ ಮ್ಯಾಗ ಉಳ್ದು ನೋಡ್ರಿ ನಾವು ಒಂದು ಹಿಟ್ಟು. ನೋಡ್ರಿ, ಹಂಗಾಗೈತೆ ನೋಡ್ರಿ ಅದು ಹಿಟ್ಟು. ಅದು ಎಷ್ಟು ಹಿಟ್ಟು ನೆನ್ತೈತೆ ಅಷ್ಟು ಚಲೋ ಆಕಾವ್ರಿ. ಸ್ವಲ್ಪ ಮೆತ್ತಗಾಗಿತ್ತು ರೀ ಅದು, ನೀರು ಒಂಚೂರು ಹೆಚ್ಚಾಗಿದ್ದು. ಹಿಂಗಾಗಿ ಮೆತ್ತಗಾಗಿತ್ತು ರೀ. ಅವಸರ ಆತ್ರಿ ಲಘು ಲಘು ಹಾಕಿಬಿಟ್ಟು. ಹಿಂಗಾತು ನೋಡ್ರಿ ಈಗ. ಆಮ್ಯಾಗ ಬಂದು ರೊಟ್ಟಿ ಮಾಡತ್ತಿದ್ದೀನಿ ರೀ ನಾ ಇಲ್ಲಿ. ಚಾರು ನೋಡ್ರಿ. ನೋಡ್ರಿ ಹೆಂಗೆ ಮಾಡತ್ತಾಳ್ರಿ ರೊಟ್ಟಿ. ನಮ್ಮ ರೊಟ್ಟಿ ಮಾಡೋ ಸಪ್ಪಳ ಕೇಳಿ ಅಂದ್ರೆ ಓಡಿ ಬರ್ತಾಳ್ರಿ ಎಲ್ಲಿದ್ದಳು ಅಂದ್ರೂ. ರೊಟ್ಟಿ ಸಪ್ಪಳ, ಬಾಂಡೆ ತಿಕ್ಕೋದು, ಉಗ್ಯಾನ ಒಗ್ಯೋದು ಇಷ್ಟು ನೋಡಿ ಅಂದ್ರೆ ಓಡಿ ಬರ್ತಾಳ್ರಿ ಎಲ್ಲಿದ್ದಕ್ಕೆ. ರೊಟ್ಟಿ ಮಾಡಕ್ಕೆ ನಿಂದಿರ್ತಾಳ್ರಿ ಇಲ್ಲಿ. ನಾನು ಆಕಿಗೆ ಒಂದು ಸ್ವಲ್ಪ ಒಂದು ಹುಳಿ ಕೊಟ್ಬಿಟ್ಟಿರ್ತೇನೆ ರೀ, ಆಕೆ ಮನ್ಸಿಗೆ ಸಮಾಧಾನ ಹೋಗ್ತಾನೆ ಮಾಡಲಿ ಆಕೆ ಅಂದ. ಈಗ ಮಾಡಿದ ಮ್ಯಾಗ ಆಕಿ ಕೈಯಿಂದ ಇಸ್ಕೊಂಡು ನಾ ಮಾಡತ್ತೇನೆ ನೋಡ್ರಿ. ಅಲ್ಲಿ ಕುಂದಿರ್ತಾಳ್ರಿ ಗ್ಯಾಸ್ ಕಟ್ಟಿ ಮ್ಯಾಗ ಹತ್ತಿ ಆಟ ಆಡ್ಕೋತ ಕುಂದಿರ್ತಾಳ್ರಿ. ಏನ್ರ ಏನ್ರ ತೊಗೊಂಡು ತನಗೆ ಒಲೆ ಆತಂದ್ರೆ ಮತ್ತೆ ಒಳಗೆ ಕೆಳಗೆ ಇಳ್ಸತ್ತು ಹೇಳ್ತಾಳ್ರಿ ಆಕಿ, ಕೈ ಮಾಡ್ತಾಳೆ ಕೆಳಗೆ. ಅವಾಗ ಇಳಿಸ್ಬಿಡುದ್ರಿ. ಅನ್ಕ ಕಟ್ಟಿ ಮ್ಯಾಗ ಹತ್ತಿ ಕೂತಿರ್ತಾಳ್ರಿ. ಕುಂತ್ರ ಕುಂದ್ರಲಿ ಬಿಡತ್ತಂದು ನಾವು ಕುಂದರ್ಸೋತೇನೆ ರೀ ಆಕಿನ. ಈಕೇನು ಹಂಗೇನು ಭಾಳ ಏನು ಚೆಲ್ಲುದು ಉಳ್ಸೋದು ಅದೇನು ಮಾಡಂಗಿಲ್ಲ ರೀ. ಏನರ ಒಂದು ಸಾಮಾನು ಕೊಟ್ಟು ಅಂದ್ರೆ ಕೈಯಾಗ ತೊಗೊಂಡು ಆಡ್ಕೋತ ಕುಂದಿರ್ತಾಳ್ರಿ. ಇಲ್ಲಂದ್ರೆ ಗ್ಯಾಸ್ ಕಟ್ಟಿ ಮ್ಯಾಗ ರೊಟ್ಟಿನ ಬಡಿಯಾಕೆ ಬರ್ತಾಳ್ರಿ ಕಲ್ಲು ಮ್ಯಾಗ. ಅಂದ್ಬಿಟ್ರೆ ಏನು ಮಾಡಂಗಿಲ್ಲ ರೀ ಆಕಿ ಅಲ್ಲಿ. ನಾನು ರೊಟ್ಟಿ ಸಪ್ಪಳಕ್ಕೆ ಒಂದು ಸ್ವಲ್ಪ ಡ್ಯಾನ್ಸ್ ಮಾಡ್ತಾಳ್ರಿ ಆಕೆ. ಹಂಗೆ ಹಂಗೆ ಪಟ ಪಟ ತಂದು ಸಪ್ಪಳ ಮಾಡ್ತಿರ್ತಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ಮೈ ಅದು ಇದು ಮಾಡ್ತಾಳ್ರಿ. ನೋಡ್ರಿ ಅದು ಮೊಬೈಲ್ ನೋಡಿ ನೋಡ್ರಿ ಏನು ತಕ್ಕೊಳಕ್ಕೆ ಹೋಗ್ತಾಳ್ರಿ ಅದನ್ನು. ಆದ್ರೆ ಇಲ್ಲಿ ಒಂದು ರೊಟ್ಟಿ ಆತು, ಮುಟ್ಗಿ ಮಾಡತ್ತೇನೆ ನೋಡ್ರಿ ನಾ ಇಲ್ಲಿ. ನಮ್ಮ ತಂಗಿ ಒಂದು ಮುಟ್ಗಿ ಮಾಡಂದಳ್ರಿ, ಹಿಂಗೆ ಮುಟ್ಗಿ ಮಾಡತ್ತೀನಿ. ಇನ್ನು ಹೆಂಗೆ ಮಾಡ್ಬೇಕಂತಂದು ಮುಂದಿನ ಲಾಗ್ಳೊಳಗೆ ಹೇಳ್ತೇನೆ ರೀ. ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಮಾಡೋದಂತ ಹೇಳ್ತೇನೆ ರೀ ನಾನು. ಜೋಳದ ರೊಟ್ಟಿ ಮುಟ್ಗಿ ಇರೋದು ಉತ್ತರ ಕರ್ನಾಟಕ ಸ್ಪೆಷಲ. ಹಿಂಗೈತೆ ನೋಡ್ರಿ.
ಈಗ ನಾ ರೊಟ್ಟಿ ಮಾಡಾಕ 8, 8:30 ಆಗೈತೆ ಟೈಮ್. ಇಟ್ಟು ಹರ್ಯಾಗ ಹರ್ಯಾಗ ನಮ್ಮ ತಂಗಿ ಮುಟ್ಗಿ ಮಾಡಂದಳ್ರಿ, ಮುಟ್ಗಿ ಬೇಕಾಗಿತ್ತು ಆಕಿಗೆ, ಹಿಂಗಾಗಿ ಮಾಡೀನಿ ರೀ ನಾನು. ಆಮ್ಯಾಗ ನಮ್ಮ ಚಾರು ಮನ್ಕೊಂಡಾಳ್ರಿ ಇಲ್ಲಿ. ಆ ಗೇಟ್ ಮಾಡ್ಸೀವಿ ನೋಡ್ರಿ ನಾವು, ಹಂಗೆ ಹಾಕಿಬಿಟ್ಟಿವ್ರಿ ಗೇಟ. ಅಂದ್ರೆ ಹೊರಗದು ಹೋಗಲ್ದಂಗೆ ರೋಡ್ ಮ್ಯಾಗಿನ ಮನೆ ಐತ್ರಿ, ಹಿಂಗೆ ಸೈಕಲ್ ಮೋಟ್ರದು ಭಾಳ ಅಡ್ಡಾಡ್ತಾವೆ, ಹಿಂಗಾಗಿ ಗೇಟ್ ಮಾಡ್ಸೀವ್ರಿ ಅದಕ್ಕೆ. ಈಗ ಬ್ಯಾಸ್ಗಿತ್ಲಾರ ಹಿಂಗಾಗಿ ಒಂಚೂರು ಕಾಟನ್ ಅರ್ಬಿನ ಯೂಸ್ ಮಾಡ್ಬೇಕು ನೋಡ್ರಿ ಮಕ್ಳಿಗೆ. ಇಲ್ಲಂದ್ರೆ ಕಾವು ಭಾಳ ಆಕತ್ರಿ, ಮೈಯೆಲ್ಲ ತೊಳ್ದು ಬಿಡ್ತೈತೆ ಮನ್ಕೊಂಡಾಗ. ಅಂತ ಮನ್ಕೊಂಡಿಟ್ರಿ. ಇಲ್ಲಿ ನಮ್ಮ ಮನೆಯವ್ರು ಊಟಕ್ಕೆ ಬಂದಾರ ನೋಡ್ರಿ. ಅವ್ರು ಊಟ ಮಾಡಿ ತಾಟ್ ಬಿಟ್ಟು ಹೋದ್ರಿ ನನಗೆ ಹಿಂಗೆ. ಅನ್ನ ಸರವಲ್ಲ, ಪಲ್ಯ ಅದು ಭಾಳ ಐತಿ, ನೀನು ಹಾಕೊಂಡು ತಿನ್ನೋದು ಅಂತಂದು ಹೇಳಿ ಇಟ್ಟು ಹೋದ್ರಿ ಅದನ್ನು. ಇದ್ರು ನಾ ಮಾಡತ್ತೇನೆ ನೋಡ್ರಿ ಊಟ. ಆತು ನಮ್ಮದು ಎಲ್ಲ ಕೆಲಸ ಮುಗೀತ್ರಿ ಈಗ. ಈಗ 10:30 ಅದಾಗೈತ್ರಿ ಟೈಮ, 10:30 11 ಅದಾಗೈತ್ರಿ. ಈಗ ಊಟ ಮಾಡಕ್ಕೆ ರೆಡಿ ಆಗೀನಿ ನೋಡ್ರಿ ನಾ ಇಲ್ಲಿ. ಅದು ಅವ್ರು ಹೆಂಗೋ ಪಲ್ಯ ಅದು ಭಾಳ ಉಳ್ಸಿದ್ರಿ ಅದನ್ನು ಚೆಲ್ಲುದೇನೈತಿ, ಕೆಡ್ಸೋದೇನೈತಿ ಅಂದ್ಕೊಂಡು ನಾ ಮಾಡತ್ತೇನೆ ರೀ ಇಲ್ಲಿ. ನೋಡೋಣ ರೀ, ನಾಳೆ ನಾಡದ್ದಾರ ಒಂದು ಸ್ವಲ್ಪ ಜಮ್ಖಂಡಿಗೆ ಹೋಗಿ ಬರ್ಬೇಕು ಅನ್ನೋದು ಪ್ಲ್ಯಾನ್ ಐತ್ರಿ ನಮ್ಮ ಮನೆಯವರು ನಾನು. ಒಂದು ಸ್ವಲ್ಪ ಕೆಲಸ ಐತಿ, ನೋಡೋಣ ರೀ ಏನೇನು ಆಕತ್ತೆ ಅಂತ. ಇದು ಗೋವಾ ಮಾವಿನಕಾಯಿ ಅಂತಾರೆ ನೋಡ್ರಿ ಅದಕ್ಕೆ. ಒಟ್ಟು ಹುಳಿ ಇಲ್ರಿ ಅದು, ಊಟದ ಕೂಡ ತಿನ್ಬೇಕು ಗಪ್ಪ ತಂದು ಹೆರ್ಸ್ಕೊಂಡೇನಿ ರೀ. ಮುಂಚೆ ನಮ್ಮ ತಂಗಿ ಹೋಳಿಟ್ಟಿಡ್ರಿ ಅದನ್ನು. ಈಗ ನಾನು ಊಟದ ಕೂಡ ಒಂದು ಸ್ವಲ್ಪ ತಿಂದ್ರೆ ಆತು ಗಪ್ಪ ಅಂದ ಹೋಳ್ಕೊಂಡೇನಿ ರೀ. ಕಮೆಂಟ್ ಮಾಡಿ ಹೇಳ್ರಿ ಯಾರ್ಯಾರು ಊಟದ ಕೂಡ ಮಾವಿನಕಾಯಿ ತಿಂತೀರಂತ. ನಾ ಯಾವಾಗ ತಿಂದಿಲ್ಲ, ಇದು ಫಸ್ಟ್ ಟೈಮ್ ರೀ, ಸುಮ್ಮನೆ ನೋಡಿ ತಿನ್ನಂಗಾತು. ನಮ್ಮ ಮನೆಯವ್ರು ನೋಡಿರಿ ಊಟ ಮಾಡಿ ಮನ್ಕೊಂಡು ಬಿಟ್ಟಾರ ಅವ್ರು. ಈಗ 10:30 ಟೈಮ, ಹರ್ಯಾಗ ಹರ್ಯಾಗ ಮನ್ಕೊಂಡ್ಬಿಟ್ಟಾರೆ. ಯಾಕೆನ ಅಂಗ್ಡಿಗೆ ಹೋಗಿ ಹೇಳ್ರಿ, ನಾನು ಬೇಸರ ಆಗೈತೆ ಒಂದು ಸ್ವಲ್ಪ ಮನ್ಕೋತೀನಿ ಗಪ್ಪ ಅಂದ್ರಿ. ಹಿಂಗಾಗಿ ಮನ್ಕೊಂಡ್ರೆ ಮನ್ಕೊಲಿ ಬಿಡತ್ತಂತ ಸುಮ್ಮನೆ ರೀ ನಾನು. ಆಮ್ಯಾಗ ಇಲ್ಲಿ ಆತು ಊಟ ಅದು ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಪಿಕೋ ಪಾಲ್ ಮಾಡಕ್ಕೆ ನೋಡ್ರಿ ನಾನು. ಈಗ ಒಂದು ಸ್ವಲ್ಪ ಜಾತ್ರೆ ಸನಿ ಬಂದಿದ್ದಾರೆ, ಹಿಂಗಾಗಿ ಪಿಕೋ ಪಾಲ್ ಭಾಳ ಅದಾವ್ರಿ ಈಗ. ಪಿಕೋ ಪಾಲ ಒಂದು ಸೀರೆ ಕುಚ್ಚನ್ನು ಕಟ್ಟಾತೇನೆ ರೀ. ಸುಜಾಂತ ಹಾಕೊಂಡಾನಿ, ಸಾರಿ ಕುಚ್ಚಟ್ಟು ಉಳ್ದೈತ್ರಿ, ಅದನ್ನು ಕುಚ್ಚಟ್ಟು ಹಾಕೋಬೇಕು ರೀ. ಇಲ್ಲಿ ಪಿಕೋ ಪಾಲದು ಮುಗಿಸ್ಕೊಂಡು ಮಾಡ್ಕೋಬೇಕು ಅನ್ನೋದೈತ್ರಿ. ಕೆಲಸ ಒಂದು ಭಾಳ ಅದಾವ್ರಿ ಈಗ, ಅಂಗಡಿ ಕೆಲಸದು ಅದಾವ್ರಿ. ಆಮ್ಯಾಗ ಸ್ವಲ್ಪ ಜಮ್ಖಂಡಿಗೆ ಹೋಗೋ ಪ್ಲ್ಯಾನ್ ಐತ್ರಿ, ನೋಡೋಣ ರೀ ಏನೇನು ಆಕತ್ತಂತ. ಇದು ನಾ ಹೊಲಿದೇನು ಅನ್ನೋದು ಹೆಚ್ಚಾಗಿ ಪಿಕೋ ಪಾಲ್ ಮಾಡ್ತೇನೆ ರೀ. ಹೊಲಿದ ನಮ್ಮ ಟೇಲರ್ ಅವ್ರು ಹೆಚ್ಚಾಗಿ ಹೊಲಿತಾರೆ. ಈ ವಿಡಿಯೋ ಮಾಡೋಕೆ ಫೋನ್ ಎಲ್ಲಿ ಇಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ ರೀ, ಅದು ಮೇನ್ ಸಮಸ್ಯೆ ರೀ ಇಲ್ಲಿ. ಎಲ್ಲಿಟ್ರು ಇದು ನಮ್ಮ ಮೋಟ್ರ್ ಸ್ವಲ್ಪ ಕಾಲಿನ ಸಿಗಂಗಿಲ್ಲ, ನಾನು ಮೋಟ್ರ್ ಇರ್ತೈತಿ ಹೊಲಿತೀನಿ ಅದು ವೈಬ್ರೇಷನ್ ಆಗಿ ಮೊಬೈಲ್ ಕೆಳಗೆ ಬೀಳ್ತೈತೆ ರೀ, ಇಲ್ಲಂದ್ರೆ ಅಲ್ಲೇ ಹಿಂಗೆ ಛತ್ತಾರ ಬೀಳ್ತೈತಿ, ಏನಾರು ಆಕೈತ್ರಿ ಒಟ್ಟು ಸರಿಯಾಗಿ ನಿಂದ್ರಂಗಿಲ್ಲ. ಅದು ವಿಚಾರ ಮಾಡತ್ತೇನೆ ರೀ ನಾ, ಹೆಂಗೆ ಎಲ್ಲಿ ಇಡ್ಲಿ ಮೊಬೈಲ್ ಅಂತಂದು. ಹಿಂಗೆ ಆಮ್ಯಾಗ ಮತ್ತೊಂದು ಯಂತ್ರ ತಂದು ಮಗ್ಲು ಇಟ್ಕೊಂಡು ಅದ್ರ ಮ್ಯಾಗ ಇಟ್ಟಿನಿ ರೀ ಅದನ್ನ. ಅವಾಗ ನಿಂತ್ರೆ ಅದು ವಿಡಿಯೋ ಮಾಡಕ್ಕೆ ಅನುಕೂಲ ಆಯ್ತು. ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡಿರಿ. ವಾಚ್ ಟೈಮ್ ಭಾಳ ಕಡಿಮೆ ಐತ್ರಿ, ವಾಚ್ ಟೈಮ್ ಬೇಕಾಗಿತ್ತು, ಹಿಂಗಾಗಿ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ನೋಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಎಲ್ಲರೂ. ಹಿಂಗೆ ಪಿಕೋ ಪಾಲ್ ಮಾಡಿ ತೋರಿಸ್ತೇನೆ ರೀ ನಾನು ನಿಮ್ಗೆ, ಯಾವ್ಯಾವ ಮಾಡಿ ಎಷ್ಟು ಮಾಡಿ ಅಂತಂದು.
ನಾ ವಯರ್ ದಾರ ಹಾಕಿರ್ತೇನೆ ನೋಡ್ರಿ. ಒಬ್ಬೊಬ್ರು ಸೀರೆ ಮ್ಯಾಚ್ ಕಲರ್ನ ರೀಲ್ ದಾರನ ಹಾಕಿರ್ತಾರೆ ರೀ. ಅಲ್ಲಿ ಏನು ಕಾಣ್ತಿರ್ಬೋದು ನಿಮ್ಗೆ ಯಂತ್ರ ಮ್ಯಾಗ. ನಾ ವಯರ್ದನ ಕೆಳಗಾದ್ರೂ ವಯರ್ ಹಾಕಿರ್ತೇನೆ ರೀ, ರಿಂಗಿ ಒಳಗೆ ಮ್ಯಾಗಾದರೂ ವಯರ್ ಹಾಕಿರ್ತೇನೆ ರೀ. ಅದು ಹೇಳ್ತಾರೆ ಒಬ್ಬೊಬ್ರು ಹಿಂಗೆ ನೀರಿಗೆ ಅದು ಸೀದಾ ಕುಂದ್ರಂಗಿಲ್ಲ, ತೀಡ್ದಂಗೆ ನೀರು ಕುಂದ್ರಂಗಿಲ್ಲ, ಹಿಂಗೆ ಸುತ್ತ ಕುಂದಿರ್ತಾವೆ ನೀರಿಗೆ, ವಯರ್ ಹಾಕ್ಬಾರ್ದು ಅಂತ ಹೇಳ್ತಾರೆ ಒಬ್ಬೊಬ್ರು. ಆದ್ರೆ ಹೇಳ್ದವ್ರಿಗೆ ರೀಲ್ ಹಾಕಿ ಉಳ್ದವ್ರಿಗೆ ಮತ್ತೆ ಹೊಳ್ಳಿ ಇದನ್ನ ಹಾಕಿರ್ತೇನೆ ರೀ ನಾವು ವಯರನ್ನ. ಅದೇನು ಭಾಳ ಹಂಗೇನು ಇದು ಆಗಂಗಿಲ್ಲ ರೀ. ನಮ್ಮ ಸೀರೆಗಾದ್ರೂ ನಾವು ವೈರ್ ಏನು ಹಾಕಿರ್ತೀವಿ ನೀರಿಂದ ಯಾಕೆ ಒಬ್ಬೊಬ್ರು ಹೇಳ್ತಾರೆ ಹಿಂಗೆ ಹಾಕ್ಬಾರ್ದತ್ತ. ಎರಡು ಸೈಡ್ ಅದನ್ನ ಹಾಕ್ತೀನಿ. ನಾವು ಒಂದೊಂದು ಸೀರೆ ಎರಡೆರಡು ಕಲರ್ ರೀಲ್ ದಾರ ಹಾಕ್ಬೇಕಾಕೈತಿ ರೀ. ಹಿಂಗಾಗಿ ಅದನ್ನ ರಿಂಗಿ ಒಳಗೆ ಸುತ್ತೋದು ಹಾಕೋದು ತೆಗೆದನ ಭಾಳ ಟೈಮ್ ಹಿಡ್ಕೊಂಡ್ಬಿಡ್ತೈತಿ. ಹಿಂಗಾಗಿ ಎಲ್ಲಿ ಬ್ಯಾಡ ನಾ ಒಮ್ಮೆ ಅದನ್ನ ವಯರ್ನ ಹಾಕ್ಬಿಟ್ಟಿರ್ತೇನೆ ರೀ ನಾ ಯಾವತ್ತು. ಮತ್ತು ಯಾವಾಗಾದ್ರೂ ನಾ ತುಳಿಯಂಗಿಲ್ಲ ರೀ ಮಿಷಿನ, ಮೋಟ್ರನ್ನ ಐತ್ರಿ. ತುಳ್ದಾದ್ರೆ ಕಾಲು ನುಸ್ತಾವೆ. ಸುಬತ್ತಿ ಏನೂ ಇಲ್ಲ ಮಾಡಿ ಒಣ ಕಾಲು ನುಸ್ತಾವೆ ನಮ್ಮವು. ಹಿಂಗಾಗಿ ಏನು ತುಳಿದ್ರ ಅನ್ಕ ಮುಗ್ದೋತು, ಹೇಳಕ್ಕೆ ಬರಂಗಿಲ್ಲ, ಹಂಗೆ ಆಕೈತಿ. ಹಿಂಗಾಗಿ ಯಂತ್ರ ಯಾವಾಗಾದ್ರೂ ತುಳಿಯಂಗಿಲ್ಲ ರೀ. ಮಷಿನ್ ಐತ್ರಿ ಮೋಟ್ರನ್ನ. ಮೋಟ್ರ್ ಹೊಲ್ಸ್ಕೊನ್ಯಾಕ ಮಷಿನಾಗ ಹೊಲಿಸ್ಬೇಕು ನಾವು ಯಾವಾಗ ಹೊಲಿದ್ರು. ಅಲ್ಲಿ ಮ್ಯಾಗ ಬೆಳ್ಳುಳ್ಳಿ ಹಾಕೇನಿ ನೋಡ್ರಿ. ಹೆಂಗೆ ಕಾಣತ್ತಾವ ನೋಡ್ರಿ, ಏನು ಹಾಕ್ಯಾರೇನೋ ಅನ್ಬೇಕು ಹಂಗೆ ಕಾಣತ್ತಾವ ರೀ. ಅಲ್ಲಿ ಒಂದು ಸ್ವಲ್ಪ ಗಾಳಿಗೆ ಭಾಳ ಬ್ಯಾಸ್ಗೆ ಇತ್ಲೇ ರೀ, ಹಿಂಗಾಗಿ ಗಾಳಿಗೆ ಹಾಕೇನಿ ರೀ ಅಲ್ಲಿ. ಮತ್ತು ಬ್ಯಾಸ್ಗೆ ಮುಗಿದ್ಮ್ಯಾಗ ಒಳಗೆ ತೆಗೆದು ಹಾಕಿದ್ರೆ ನಡಿತೈತೆ ರೀ, ತಂಪಾಗಿರ್ತೈತಿ. ಈಗ ಬಿಸ್ಲಿಗೆ ಒಂದು ಸ್ವಲ್ಪ ಗಾಳಿ ಬೇಕು ರೀ ಅವಕ್ಕೆ, ಇಲ್ಲಾಂದ್ರೆ ಬೆಳ್ಳುಳ್ಳಿ ಸಾಯ್ತಾವು. ಹಿಂಗಾಗಿ ಅಲ್ಲಿ ಹೊರಗನ ಗಾಳಿಗೆ ಹಾಕಿಬಿಟ್ಟೇನಿ ರೀ ಅವನ್ನ. ಯಾರೋ ಹೊಲ್ದಾನಾರ ಕೊಟ್ಟಿದ್ದುದವ್ರು ಅವು, ಹಿಂಗೆ ಅರ್ವಿ ಹೊಲ್ಸಾರ ಪರಿಚಯ ಇರ್ತಾರಲ್ಲ, ಹಂಗೆ ಕೊಟ್ಟಾರ ಅವನ್ನ. ಹಾಗೂ ಕೊಡ್ತಾರೆ ಪಾಪ ಒಬ್ಬೊಬ್ರು. ಬೆಳ್ಳುಳ್ಳಿ ಏನು 100 ರೂಪಾಯಿ ಪಾವು ಕೆಜಿ ರೀ. 100, 150 ತನಕ ಹೋಗ್ಯಾವ ರೀ, 150 ರೂಪಾಯಿ ತನಕ ಹೋಗ್ಯಾವ ರೀ ಪಾವು ಕೆಜಿಗಿನ ಬೆಳ್ಳುಳ್ಳಿ. ಅಷ್ಟು ರೇಟ್ ಐತ್ರಿ. ಭಾಳ ಜಂಪ್ ಆಗೈತ್ರಿ ಸರಿ ರೇಟ ಬೆಳ್ಳುಳ್ಳಿದು. ಮತ್ತು ಈಗ ನಾರ್ಮಲ್ ಅದಾವೆ ರೀ. ಈಗ 30 ರೂಪಾಯಿ ಪಾವು ಕಿಲೋ, 40 ರೂಪಾಯಿ ಪಾವು ಕಿಲೋ ಅದಾವೆ.